ಮಾಗಡಿಯ ಆರ್ ಆರ್ ರಸ್ತೆಯಲ್ಲಿರುವ IDSMT ಹಳೆ ಅಂಗಡಿಗಳನ್ನು ಕೆಡವಿ ಹೊಸದಾಗಿ ಅಂಗಡಿ ಮಳಿಗೆಗಳನ್ನು ನಿರ್ಮಿಸಲು ಪುರಸಭೆ ಹೊರಟಿದೆ. ಈ ಅಂಗಡಿ ಮಳಿಗೆಗಳನ್ನು ಕೆಡವಬಾರದು ಎಂದು ನ್ಯಾಯಾಲಯ ಸ್ಪಷ್ಟ ಆದೇಶವಿದ್ದರೂ ಸಹ ದಬ್ಬಾಳಿಕೆ ನಡೆಸುತ್ತಿರುವ ಪುರಸಭೆ ಅಧಿಕಾರಿಗಳು ಅನ್ನುವಂತಹ ಮಾಹಿತಿ ಇದೆ. ಒಂಬತ್ತು ಅಂಗಡಿಗಳ ಮಾಲೀಕರ ಪರವಾಗಿ ನರಸಿಂಹಮೂರ್ತಿಯವರು ಮಾತನಾಡಿ, ಕಳೆದ ಇಪ್ಪತ್ತೆರಡು ವರ್ಷಗಳಿಂದಲೂ ಐಡಿಎಸ್ಎಂಟಿನಲ್ಲಿ ಒಂಬತ್ತು ಮಳಿಗೆಗಳನ್ನು ನಡೆಸಿಕೊಂಡು ಬಂದಿದ್ದೇವೆ. ಪುರಸಭೆಗೆ ಬಾಡಿಗೆಯನ್ನು ಸಹ ಸರಿಯಾಗಿ ಪಾವತಿ ಮಾಡಿದ್ದೇವೆ. ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಅಂಗಡಿ ನಡೆಸಲು ಕಾಲಾವಕಾಶ ಇದ್ದರೂ ಸಹ ಹಳೆ ಕಟ್ಟಡಗಳನ್ನು ಕೆಡವಿ ಹಾಕಲು ಪುರಸಭೆ ನೋಟಿಸ್ ನೀಡಿದೆ ಎಂದು ದೂರಿದರು. ಮಾಗಡಿಯ ಪ್ರಧಾನ ಸಿವಿಲ್ ನ್ಯಾಯಾಲಯ ಪುರಸಭೆ ಮುಖ್ಯಾಧಿಕಾರಿಗಳ ವಿರುದ್ಧ ಕೇಸು ಹಾಕಲಾಗಿದೆ. ಅಂಗಡಿ ಮಾಲೀಕರಿಗೆ ಯಾವುದೇ ರೀತಿಯ ತೊಂದರೆ ನೀಡಬಾರದು ಎಂಬ ಆದೇಶದ ನಡುವೆಯೂ ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘನೆ ಮಾಡಿರುತ್ತಾರೆ ಎಂದು ಹೇಳಿದರು. ಈ ಬಗ್ಗೆ ಶಾಸಕ ಎಚ್ ಬಾಲಕೃಷ್ಣ, ಪುರಸಭೆಗೆ ಆದಾಯ ತರಲು ಮಳಿಗೆ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಅಂಗಡಿ ಮಾಲೀಕರು ತಡೆಯಾಜ್ಞೆ ತಂದು ಅಭಿವೃದ್ಧಿಗೆ ತೊಂದರೆ ನೀಡುತ್ತಿದ್ದಾರೆ ಎಂದು ಶಾಸಕರು ಹೇಳುತ್ತಾರಾದರೂ ನ್ಯಾಯಾಲಯದ ತೀರ್ಪನ್ನು ಉಲ್ಲಂಘನೆ ಮಾಡಿ ಮಳಿಗೆ ಕೆಡವಿ ಹಾಕಿಸುತ್ತಿರುವುದು ಶಾಸಕರ ದಬ್ಬಾಳಿಕೆಯನ್ನು ತೋರುತ್ತದೆ ಎಂಬುದು ಸ್ಥಳೀಯರ ವಾದ.